ಹೊಡೆದ ತಂಗಿ.
ಏನಾತ ತಂಗಿ, ನಿನ್ನ ಕೊಡಕ್ಕೇನಾತ ನನ್ನ ಅಕ್ಕ?
ನನ್ನ ಹಾಕ್ಯ ಒಂದು ಚೋಟಿ ಹಾನ ಯಕ್ಕ, ನನ್ನ ಕೊಡ ಟಪ್ಪತ್ ಹೊಡೆದ ತಂಗಿ.
ಯಾವ ಏನು ಮಾಡಿದೆ ಅಕ್ಕ? ಮಾಡಲ್ದ ನಿನ್ನ ಕೊಡ ಹೆಂಗ್ ಹೊಡೆದ ನನ್ನ ಗೌರಿ?
ನಾ ಯಾರು ಮಾಡಿಲ್ಲ ಯಕ್ಕ, ನನ್ನ ಗುರುಗಳ ಪೂಜೆಗೆ ಹೊಂಟಿದ ತಂಗಿ.
ಅತ್ತೆ ಬಾಳ ಬೆರಕೆದಾಳೆ ಅಕ್ಕ, ಸರಬಾಜದ ಬುರ್ಗ ತೆಗಿತಾಳ.
ಇಲ್ಲೇ ಮುಂದೆ ಕೂತಾಳ ಯವ್ವ.
ತಂಗಿ ಯಾರಾಯ್ತ?
ನಿನ್ನ ಬಾಯಾಗ ಮಣ್ಣು ನಾನು ಹೊಡಿತ ಇನ್ನ ಈಗ ಹೊಡೆದ.
ಯಾವ ಹೊಡಿತು ನಿಂದು? ಎಡ ಎಡ್ತರ ಆಯ್ತು ಹಂಗ
ಏ ಇನ್ನ ಈಗ ಒಂದ್ ಐದು ಹತ್ತು ಮಿನಿಟ್ ಭೀ ಆಗಿಲ್ಲ.
ಏನ ಈಗ ಹೊಡಿತು?
ಹ್ಞೂ
ಯವ್ವ ತಂಗಿ, ಒಂದು ಕೆಲಸ ಮಾಡ್ತೀನಿ ಬಂದು ಎಲ್ಲಿ ಹೊಳಿಗೆ ಹೋಗಿ ನೀರು ತರ್ತಾ ಕಮ್ಮ ಮನ್ಯಾಗ ಕಾಸಲ್ಲ ಟಂಡ್ಯ ನೀರು ಕಾಸು ಒಳಗೆ ಶಾವಿಗೆ ಬಸೋದು ಒಳಗೆ ಕೌಲಿ ಹಚ್ಚಂತ ಕೊಲ್ಯಾಗ ಒಳಗೆ ಮಕ್ಕಳಾಗ ಹಾಸಿ ಮನಸ್ತ ಶಾವಿಗೆ ಉಣಿಸಿ ಭಾಳ ದಿನ ಹೊಡೆದದ.
ಯಾನ? ಹ್ಞೂ ಹ್ಞೂ ಹ್ಞೂನೇವ. ಹ್ಞೂ ಆಯ್ತಾ? ಯಾಕ? ಏ ನಿನ್ನ ಬಾಯಾಗ ಮಣ್ಣು ನಾನ್ ದೊಡ್ಡ ನಲವತ್ತೆಂಟು ವರ್ಷ ಆಗ್ಯದ.
ಹಾಂ
ಈಗ ಕೇಳ್ತಾಳ ಈಕಿ ಬುಗುಣಿ, ನನ್ನ ಕೊಡ ಹೊಡ್ದಾಳ.
ನಿನ್ನ ಬಾಯಾಗ ಮನೆ ಬಿಡಿ ಮತ್ತೆ ನಾ ಹೊಡೆದಾದ ಹೊಡೆದ ಅಂದ್ರೆ ನಾನು ಹೇಳ್ಬೇಕು ನಿನಗೆ.
ನನ್ನ ಕೊಡ ಹೊಡೆದ, ನಾನು ಹಾಕೇ ನೋಡಿಲ್ಲ ಹೆಂಗ್ ಹೊಡೆದ ಟಪ್ ಪತ್ ಹೊಡೆದು ಹೋಗುದ್ರ.
ಯಾರು ಹೊಡೆದ್ರದು?
ಈ ಟಾದ ಒಂದ್ ಚೋಟ್ ಪಾರದ ಯಾಕಡೆ ಬತ್ತು.
ಆಟ ಪಾರಕ ಸಂಗಟ ಹೆಂಗ ನೀ?
ಏ ನಾ ಗುರುಗಳ ಪೂಜೆ ಕೊಂಡಿದ್ದೆಪ್ಪ, ಬಾಜುವಾಗ ಕೋಸ ಮಾಡ್ಬೇಡಪ್ಪ, ನಾ ಕಾಲ್ ಬೀಳಕ್ ಹೋತಿನ.
ಹಾಂ
ಬಂದವನು ಬಂದು ಟಪ್ಪರ್ ಹೊಡೆದು ಹೊಡೆದ ನೋಡಿ.
ಯಾಕಡೆ ಹೋಯ್ತು ಹುಡುಗದು?
ಈ ಕಡೆ ಹೋಗ್ಯದ ನನ್ನ ಹಾಟ್ಯ.
ನೋಡು ತಂಗಿ, ರಂಬಿಸಿ ಹೊಡೆದಿದಂದ್ರ ನೋಡಿ ಇಲ್ಲಿ ಕೂತಾನೆ ಮಾತಿ, ಇಲ್ಲಿ ಕೂತಾನ ಗಂಡ ಗಡಿ.
ಹ್ಮ್ ಹ್ಮ್ ಹ್ಞೂ ನೋಡಲ್ಲಿ ಮೊದಲೇ ನೋಡಿ ಅಂತದು ನನ್ನ ಮನ್ಯಾಗ ಕರ್ಕೊಳಲ್ಲ, ನಾನು ಊರಿಗೆ ಹೊರ್ಸಿ ಬಿಡ್ತಾರ ಅವರು.
ಹಾಂ ಮುಂಜೆ ನೀವು ಮುಂಜಾನೆ ಬಲಗೈಗೆ ಏನು ಕರ್ಕೊಂಡು ನಿಮ್ಮ ಮನ್ಯಾಗ.
ಹ್ಞೂ ಹೆಂಗ್ ಮಾಡೋದ ಈಗ?
ಹಾಂ ಈಗ ರಂಬಿಸಿ ಕರಿ, ಕರೆದು ಕೊಡ ಕೇಳು, ಕಾಲು ಬಿದ್ದು ಕೂಸ ಕುನ್ಯ ಅಂತ ಕೇಳು, ಕೊಡ್ತಾನೆ ಕೇಳಿ.
ಹ್ಞೂ ಕಾಲು ಬಿದ್ದು ಹ್ಞೂ ಕೊಡ್ತಾನತಿ. ಏ ಅಪ್ಪ ಕೂಸು, ಏ ರಾಮು, ಹಾ ಅವ್ವ ಎಷ್ಟು ಚಂದ ಅದ ಕೂಸು, ಎಷ್ಟು ಚಂದ ಅದ.
ಏನಾಯ್ತಮ್ಮ? ಏನಾಯ್ತಮ್ಮ?
ಅವ್ವ ನನ್ಕ ಉದ್ದದಲ್ಲಪ್ಪ. ಅವ್ವ ಎಷ್ಟು ಚಂದ ಅದ ಕೂಸಿದು.
ಹೌದಮ್ಮ, ಏನಾಯ್ತಮ್ಮ?
ಅವ್ವ ಎಷ್ಟು ಚಂದ ಅದ. ಆ ಇಲ್ಲ ಅವ್ವ ಎಷ್ಟು ಚಂದ ಅದ ಅಪ್ಪು.
ಹಾಗೇಕೆ ಮಾಡುವೆಯಮ್ಮ?
ಇಲ್ಲಪ್ಪ, ನೀನ್ ನಾನು ಕೊಡ ಕೊಡಪ್ಪು, ನಿನ್ ಕಾಲು ಬೀಳ್ತೀನ, ನಾನು ಕೊಡ ಕೊಡ ಕೂಸ.
ಆ ಏನಮ್ಮ,
ಹ್ಞೂ ಅಪ್ಪ, ನಾನು ಕೊಡ ಕೊಡ, ನಾ ಅತ್ತಿ ಮನೆ ಸಸಿ ಇದೀನ.
ನಿನ್ನ ಕೊಡ ಎಲ್ಲಿದಮ್ಮ?
ನೀನೇ ಅಲ್ಲಪ್ಪ, ಆ ಕಡೆ ನಾ ದೇವ್ರ ಪೂಜೆ ಹೊಂಟಿನಿ, ಗುರುಗಳ ಪೂಜೆ ಹೊಂಟಿನಿಯಪ್ಪ. ನಾನು ಕೊಡ ಕೊಡ ಕೂಸ. ನಾನು ಬಂದನ್ ಬಂದು ಟಪ್ಪನ ಹೊಡಿದ್ ನೋಡಿಯಪ್ಪ, ಅಲ್ಲಿ ಬಿದ್ದದ ನಂದು.
ಇಲ್ಲಮ್ಮ, ನಾನೇನು ನಿನ್ನ ಕೊಡ ಒಡೆದಿಲ್ಲ ತಾಯಿ.
ಹ್ಞೂ ಏ ನೀನೇ ಹೊಡೆದಿದ್ಯಪ್ಪ, ನಿನ್ನ ಕೈಲಿ ಕುಂಟೆ ಹೊಡೆದೇವ ಯಪ್ಪ, ನಾನು ನೋಡಿದ
ಇಲ್ಲಮ್ಮ, ನಾನು ಬಿಲ್ಲ ಬಾಣ ಆಟ ಆಡುತ್ತಿರುವಾಗ ನನ್ನ ಬಾಣಿಗೆ ತಾಗಿ ನಿನ್ನ ಕೊಡ ಒಡೆದಿರಬಹುದು.
ಹೊಡೆದಿರ ಬಾವುದ ಅನ್ಬೇಡ ಯಪ್ಪ, ಹೊಡೆದಿರ ಅಂತ ಹೇಳು.
ನಾನೇನು ನನ್ನ ಕೈಯಾರೆ ನಿನ್ನ ಕೊಡ ಒಡೆದಿಲ್ಲ ತಾಯಿ.
ಅವು ಯಾರು ಬಾಡಿಗೆ ತಂದಿದಿ?
ಹ್ಞೂ, ಕೈ ಯಾರು ಬಾಡಿಗೆ ತಂದಿದ್ದಿ ಅಂದ ನಾ ಏನ ಕೈಲಿ ಹೊಡೆದಿಲ್ಲ, ಮಾತು ಬೈಕ್ ಕಿಸಿತಲ್ಲ.
ಇಲ್ಲಮ್ಮ.
ನಿನ್ನ ಕೊಡ ನಿನ್ನ ಕೈಲೇನು ಹೊಡೆದು ಹೊಡೆದಿದ್ದೆ ಯಪ್ಪ. ನಿನ್ನ ಕಾಲ್ ಬೀಳ್ತೀನೋ, ನಿನ್ನ ಕಾಲ್ ಬೀಳ್ತೀನಿ ಅಪ್ಪ.
ಆ ನೀನು ಹಾಗೇಕೆ ಮಾಡುವೆಯಮ್ಮ?
ಆಗ್ಯಾಕೆ ಅಂದ್ರೆ ನೋಡು, ನನ್ನ ಹಾಟೆ ಅಂತ ಕೂತಾಳಲ್ಲಿ, ನಾನು ಹಂಪ್ ಹೊರಿತಾಳ, ನನಗೆ ಈ ಸದ್ಯ ಹೊರಗೆ ಹತ್ತು ಕೊಡ್ತಾಳ ನೋಡು. ನಾನು ಹಾಟಿ ಅಂತ ಕೂತು ನಗ್ತಾ ನೀ ಆ ಕಡೆ ಬಾರಿ ಮಾಡಿ
ಹೌದೇನಮ್ಮ?
ಅವ್ರು ಕೊಡ ಒಯ್ದಾರಿ ಕೊಡ್ತೀನಿ ಅಪ್ಪ, ನಾನು ಕಾಲ್ ಬೀಳ್ತೀನೋ?
ನಿನಗೆ ಕೊಡಬೇಕೇನಮ್ಮ?
ಹ್ಞೂ ನಾ ಯಪ್ಪ, ನಾನು ಕಾಲ್ ಬೀಳ್ತೀನೋ? ಹ್ಞೂ ನಾ ಕೂಸ.
ಹಾಗೆಲ್ಲ ಮಾಡಬಾರದಮ್ಮ.
ಹ್ಞೂ ಅಪ್ಪ, ಕೊಡ ಕೊಡ.
ನೋಡಮ್ಮ, ಬಾ ನನ್ನ ಕೊಡ, ಬಾ ನನ್ನ ಕೊಡ, ಬಾ ನನ್ನ ಕೊಡ ಎಂದು ಮೂರು ಸಾರಿ ಒದರಿದರೆ ನಿನಗೆ ಬಂಗಾರದ ಕೊಡ ನಿನ್ನ ಬಗಲಲ್ಲಿ ಕುಳಿತುಕೊಳ್ಳುತ್ತದೆ.
ಹ್ಞೂ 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 ಬ್ಯಾಡಪ್ಪ, ನಿನ್ನ ಬಂಗಾರದು ಬೇಡ, ಬೆಳ್ಳಿದು ಬೇಡ, ಇದ್ದ ಮಣ್ಣಿನ ಕೊಡ ಕೊಡು, ಆಕಿ ಹೆಣಕ್ಕೆ ಒಯ್ದು ಹೊಡಿತೀನಿ ಕೊಡ. ನನಗೆ ಯಾವ್ದು ಬಂಗಾರ ಬೇಡ, ಬೆಳ್ಳಿ ಬೇಡ, ಏನು ಬೇಡಪ್ಪ. ಹ್ಞೂ, ಅದೇ ತಂದು ಕೊಡು ಅಂದ್ರೆ ನಾ ಎಲ್ಲಿ ಹೋಲಿ?
ಹೌದೇನಮ್ಮ? ಆಗಲಮ್ಮ, ಮೂರೇ ಮೂರು ಮಾತಿನಲ್ಲಿ ನಿನ್ನ ಮಣ್ಣಿನ ಕೊಡ ಬರುತ್ತದೆ, ಕರಿಯಮ್ಮ.
ಹ್ಞೂ ಕರಿ ಅಂದ್ಯಪ್ಪ.
ಹೌದಮ್ಮ,
ನೋಡ್ಯಪ್ಪ, ಅಟ್ ಮಾಡೋ ಕೂಸ, ನಿನ್ ಕಾಲ್ ಬೀಳ್ತೀನೋ?
ಬರುತ್ತದಮ್ಮ.
ಬಾ ನನ್ನ ಕೊಡ.
ಬತ್ತೇನಮ್ಮ?
ಇಲ್ಲ, ಇಲ್ಲಿ ನಿಮ್ಮ ಅವ್ವ ಬಂದು ಕೂತಾಳೆಪ್ಪ. ನೇತೇನೆ ನನ್ನ ಹಾಟಿ ಯಾಕಡೆ ಬಾಯಿ ಕಿಸಿತಿ? ಹಿಂಗೆ ಹೋದ್ರ ಕೊಡ ಬರ್ತಾವ?
ಇಲ್ಲಮ್ಮ, ಇನ್ನೂ ಎರಡು ಮಾತು ಉಳಿದಿವೆ.
ಇನ್ನ ಯಾಡಾವೇನೇಪ್ಪ?
ಹೌದಮ್ಮ.
ಒಳೆಯಪ್ಪ, ಬಾ ನನ್ನ ಕೊಡ.
ಬತ್ತೇನಮ್ಮ?
ಇಲ್ಲ, ನಿಮ್ಮ ಅಪ್ಪ ಬಂದು ಕೂತಾನೆಪ್ಪ. ನೇತೆ ನಿನ್ನ ಕಡೆ ರೊಕ್ಕ ಕೊಟ್ರು ಕೊಡಲ್ಲ ಹೊಸ ನನ್ನ ಹಾಟಿಯ, ಯಾಕಡೆ ಬಾಯಿ ಕಿಸಿತಿ?
ಇಲ್ಲಮ್ಮ, ಇದು ಮೂರನೇ ಸಲ ನಿನ್ನ ಕೊಡ ತಾನಾಗಿ ಬರುತ್ತದೆ.
ಹ್ಞೂ ಹ್ಞೂ
ಕೂಗಿ ಕರಿಯಮ್ಮ, ಅಗದಿ ಭಕ್ತಿಯಿಂದ ಕೂಗಿ ಕರಿಯಮ್ಮ, ನಿನ್ನ ಬಗಲಲ್ಲಿ ಕರಿಯಮ್ಮ, ಕರಿಯಮ್ಮ.
ಬಂದ್ ನಾನು ಬಗಲ ಕುಡ್ತದೆ. ಏ ಒಳೆ ಕಾಲ್ ಬಿದ್ದು ಕರಿತೀನಪ್ಪ. ಬಾ ನನ್ನ ಕೊಡ.
ಹೌದು, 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 ಹೌದು. ಓಂ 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 ಓಂ.